ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ನನ್ನ ಪ್ರೀತಿಯ ವೀಕ್ಷಕರಿಗೆ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತೆ ಭಾವಿಸುತ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ವಿಶ್ವ ಅಡವು ಹೇಗೆ ಮಾಡಬೇಕು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ವಿಶ್ರು ಅಡವು ಮೊದಲಿಗೆ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡೋಣ.
ಚಿತ್ರವರ್ಣಿ ಮಹೀತಲೆ ನಾಟ್ಯಂ ಕರಿಷ್ಯ ಭೂದೇವಿ ಪಾದಂ ಖ್ಯಾತಂ ಭವಿಷ್ಯತಿ. ಗುರುಪಾದಂ ಶಿರಸಸ್ತು ಗುರುನಾಮ್ಯಸ್ಯ ಸಂಸ್ಥಿತ ಪಕ್ಷಪಾಶೇಷ್ಟವಿದ್ವಾनं ಕೇಶವ ಗುರುಭೋ ಭವೇ ಭವಾನ್.
ಸ್ನೇಹಿತರೆ, ವಿಶ್ರು ಅಡವು ಮಾಡ್ಬೇಕಾದ್ರೆ ನಾವು ಯಾವ ಹಸ್ತ ಇರ್ಬೇಕಪ್ಪ ಅಂದ್ರೆ ಕಟಕ ಮುಖ ಮತ್ತು ಸೋಲ ಪದ್ಮ ಅಥವಾ ಆಲ ಪದ್ಮ ಅಂತಾರ. ನಾವು ಮೊದಲಿಗೆ ಏನ್ ಮಾಡ್ಬೇಕಂದ್ರೆ ಅರೆ ಮಂಡಲದಲ್ಲಿ ಕೊಡ್ಬೇಕು. ಮೊದಲಿಗೆ ನಾನು ಹೇಗ್ ಮಾಡ್ಬೇಕು ಅನ್ನೋದನ್ನ ನಾನು ತೋರಿಸ್ತೇನೆ. ನಂತರ ನಮ್ಮ ಮಕ್ಳಿಗೆ ಹೇಗ್ ಮಾಡ್ತಾರಂತ ನೋಡೋಣ. ಮಂಡಲದಲ್ಲಿ ಕುಳಿತು ಈ ತರ ಫುಲ್ ಅರೆ ಮಂಡಲ ನಾವು ಎಲ್ಬೋನ ಈ ತರ ಸ್ಟ್ರೇಟ್ ಆಗಿ ಇಡ್ಬೇಕು. ರೆಡಿ ನೋಡೋಣ, ಸ್ಟಾರ್ಟ್. ತ ತೈ ತೈ ತ ತಿ ತೈ ತೈ ತ ತ ತೈ ತೈ ತ ತಿ ತೈ ತೈ ತ ತ ತೈ ತೈ ತ ತಿ ತೈ ತೈ ತ ತ. ಈ ಅಡುವಿನಲ್ಲಿ ಯಾವುದು ಶೊಲ್ಕಟ್ ಬರ್ತಪ್ಪ ಅಂದ್ರೆ ತ ತೈ ತೈ ತ ತಿ ತೈ ತೈ ತ. ಚತುರಸ್ರ ಜಾತಿ ಹೇಳ್ಬೋದು, ಇಲ್ಲ ಆದಿತಾಳ. ಚತುರಸ್ರ ಜಾತಿ ಆದಿತಾಳ. ತ ತೈ ತೈ ತ ತಿ ತೈ ತೈ ತ. ಹೌದಾ? ಈಗ ಮಾಡೋಣ. ತಳ್ಳಾಂಗ್ ತಕ್ಕ ತಿಮ್ಮಿ ತತ್ತಿಕ್ಕಿನ್ನ ತೊಂ. ತಾ ತೈ ತೈ ತ ದಿ ತೈ ತೈ ತ ತ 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 ತೈ ತೈ ತ ದಿ ತೈ ತೈ ತ ತ.
ನೋಡಿದ್ರಲ್ಲ ಸ್ನೇಹಿತರೆ, ವಿಶ್ರು ಅಡವು ಮೊದಲನೇ ಸ್ಟೆಪ್ ಯಾವ ರೀತಿ ಮಾಡಿದ್ರು ನಮ್ಮ ಮಕ್ಕಳು ಚೆನ್ನಾಗಿ ಮಾಡಿದ್ರಲ್ಲ. ಈ ಅಡವು ಕೂಡ ನಿಮ್ಗೆ ಉಪಯೋಗ ಆಗುತ್ತೆ. ಯಾರ್ಯಾರು ನೋಡ್ತಿರಲ್ಲ, ಸಾಕಷ್ಟು ಜನ ನೋಡ್ತಾರ, ಯಾವುದು ಅನ್ನೋ ಗೊತ್ತಿರಂಗಿಲ್ಲ. ನೀವು ಕೂಡ ನಮ್ಮ ಚಾನೆಲ್ನ Shravani Bharatanaatya ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಯಾ ಪ್ರತಿಯೊಂದು ಅಡವು ಕೂಡ ನಿಮ್ಗೆ ಹಾಕ್ತಾ ಇರ್ತೀವಿ. ಯಾವುದು ಅಡವು ಗೊತ್ತಿಲ್ಲ ಅಂದ್ರೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ, ಆ ಅಡವನ್ನ ನಿಮ್ಗೆ ಕಲಿಸ್ತೀವಿ ಅಂತ ಹೇಳ್ತಾ, ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೃದಯಪೂರ್ವಕವಾದ ನಮಸ್ಕಾರಗಳು, ಧನ್ಯವಾದಗಳು.